ಟೈಮು ಮನೆಯಲ್ಲಿ ತುಂಬಾ ಕಿರೀಟಗಳನ್ನ ಇಟ್ಕೊಂಡಿದ್ದಾರೆ. The very very talented girl. So ಸಾಕಷ್ಟು ಬ್ಯೂಟಿ ಪೇಜೆಂಟ್ ಅಲ್ಲಿ ಅವಾರ್ಡ್ಸ್ ಅನ್ನ ಪಡ್ಕೊಂಡಿದ್ದಾರೆ, ಪ್ರೈಸಸ್ನೆಲ್ಲ ತಗೊಂಡಿದ್ದಾರೆ ಇವರು. ಅಂಡ್ ಆಲ್ಸೋ ಬಹಳಷ್ಟು ಬ್ರ್ಯಾಂಡ್ಗೆ ಮಾಡೆಲ್ ಆಗಿ ಕೂಡ ಕೆಲಸ ಮಾಡಿದ್ದಾರೆ. ಸೊ ಬಿಟ್ಟು ಸೌಂದರ್ಯ ಸಿನಿಮಾದ ಬಗ್ಗೆ ಏನ್ ಹೇಳ್ತೀರಾ?
Thank you so much. ನಮ್ಮ ಸಿನಿಮಾ ಬಂದು ನಾನು ಆಲ್ಮೋಸ್ಟ್ ಎಲ್ಲ ವರ್ಕ್ ಮಾಡಿ ಗ್ಲಿಮ್ಸಸ್ ಎಲ್ಲ ನೋಡಿದ ಮೇಲೆ ಅನಿಸಿದ್ದು, ಇದು ವೆರಿ ಯುನೀಕ್ ಸಿನಿಮಾ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಯೂಶಲಿ 90% ಏನು ಬರುತ್ತೆ, ಆಲ್ಮೋಸ್ಟ್ 99% ಏನು ಬರುತ್ತೆ, ಅದೆಲ್ಲದಕ್ಕಿಂತ ಸಮಥಿಂಗ್ ಯುನೀಕ್, ಯಾರು ಇದುವರೆಗೂ ಟ್ರೈ ಮಾಡಿಲ್ಲದೆ ಇರುವಂತಹ ಒಂದು ಸ್ಟೋರಿ, ಯಾರು ಇದುವರೆಗೂ ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳದೆ ಇರುವಂಥದ್ದೆಲ್ಲ ನಮ್ಮ ಮೂವಿಯಲ್ಲಿ ಆ ಥರ ಸ್ಕ್ರೀನ್ ಪ್ಲೇ ಸ್ಟೋರಿ ಕ್ರಿಯೇಟ್ ಮಾಡಿದ್ದಾರೆ ಡೈರೆಕ್ಟರ್ಸ್ ಅವರು. ಆ್ಯಂಡ್ ತುಂಬ ಕನ್ಫ್ಯೂಷನ್ಸ್ ಇಟ್ಟಿದ್ದಾರೆ, ತುಂಬ ಡಾಟ್ಸ್ ಕನೆಕ್ಟ್ ಮಾಡ್ಕೋಬೇಕು ನಾವೇ ಲಾಸ್ಟಲ್ಲಿ ಕನ್ಕ್ಲೂಷನಿಗೆ ಬರುವಾಗ. ಸೊ ಈ ಥರ ಹಲವಾರು ಆ್ಯಂಡ್ ಕ್ಯಾರೆಕ್ಟರ್ಸ್ಗಳು, ತುಂಬ ಕ್ಯಾರೆಕ್ಟರ್ಸ್ಗಳಿದೆ. ಸೊ ನಾನು ಆರ್ತಿ ಅನ್ನೋ ಒಂದು ಮೇನ್ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದೀನಿ, ಸರೋವರ್ ಅವರ ವೈಫ್ ಕ್ಯಾರೆಕ್ಟರು. ಸೊ ಹಿಂಗಿದೆ. ಆ್ಯಂಡ್ ಟೈಮ್ ಟ್ರಾವೆಲಿಂಗ್ ಕಾನ್ಸೆಪ್ಟ್ ತುಂಬ ಇದೆ. ಫ್ಯೂಚರಿಂದ ಯಾಕೆ ಬಂದರು, ಪಾಸ್ಟು ಪ್ರೆಸೆಂಟು ಫ್ಯೂಚರ್ದು ಎಲ್ಲ ಕನೆಕ್ಟ್ ಆಗುತ್ತೆ. ಅದಾದಮೇಲೆ ಟ್ರೆಷರ್ ಹಂಟ್ ಇದೆ. ಸೊ ಟ್ರೆಷರ್ ಹಂಟ್ ಈಗ ಏನಾದರೂ ಒಂದು ಟ್ರೆಷರ್ನ ಹುಡ್ಕೋ ಥರದ್ದು, and fantasy thriller, time travelling, treasure hunt, fantasy thriller ಅಂತ ನಾನು ಮೂರು ವರ್ಡ್ಸಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ ಈ ಮೂವಿನ ಹೇಳ್ಬೋದು. ಆ್ಯಂಡ್ ಹಾಂ, ನನ್ನ ಕ್ಯಾರೆಕ್ಟರು ಇಷ್ಟು ಒಂದು ಬ್ಯೂಟಿಫುಲ್ ಆಗಿ ಒಂದು ವಿಂಟೇಜ್ ಆ ಥರ ಸ್ಯಾರಿ, ಆ ಥರ ಜ್ಯುವೆಲ್ರಿ, ಮೇಕಪ್ ಇದನ್ನೆಲ್ಲ ಹಾಗೆ ನಮ್ಮ ಡೈರೆಕ್ಟರ್ ಇಮ್ಯಾಜಿನ್ ಮಾಡ್ಕೊಂಡಿರೋದು ಸರ್. ನನಗೆ ಕೂಡ ಗೊತ್ತಿರಲಿಲ್ಲ ಈ ಥರನೂ ನಾನು ಕಾಣಿಸ್ಬೋದು ಅಂತ ಸ್ಕ್ರೀನ್ ಮೇಲೆ. ಸೊ ನಮ್ಮ ಟೀಮ್, ನಮ್ಮ ಟೆಕ್ನಿಷಿಯನ್ಸ್, ನಮ್ಮ ಕ್ಯಾಮ್ರಾಮನ್, ಡೈರೆಕ್ಟರ್ ಎಲ್ಲ ಸೇರಿಕೊಂಡು ಇಷ್ಟು ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ ಮೂವಿಲಿ.
Soundarya, beauty with brains. Thank you.
Thank you.
Thank you.